ಸೋಗಿ ಬೆಟ್ಟದ ಮಲ್ಲೇಶ್ವರ ದೇವಸ್ಥಾನದಲ್ಲಿದ್ದು ಸುಂದರ ಕಾವ್ಯ ದೃಶ್ಯ. ಇದು ಭ್ರಮರಾಂಬಿಕೆ ದೇವಿ ದೇವಸ್ಥಾನ.
ನೋಡ ಎಷ್ಟು ಚಂದ.
ಇದು ವೀರಭದ್ರೇಶ್ವರ ದೇವಸ್ಥಾನ. ಇದು ಸೋಗಿ ಬೆಟ್ಟದ ಮಲ್ಲೇಶ್ವರ ದೇವಸ್ಥಾನ ಚಾರಣಿಗೆ.
ಏನದ ಹೆಸರು?
ಡೈಲಿ ಶೇರ್, ಇವತ್ತಿನ ದಿನ ದಿನ ಶೇರ್ ಮಾಡೋದು.
ಇದು ಬೇಸೈತಲ್ಲ ಇಲ್ಲಿ.
ನೋಡ್ರಿ, ನಾವು ಸೋಗಿ ಬೆಟ್ಟದ ಮಲ್ಲೇಶ್ವರ ದೇವಸ್ಥಾನದಲ್ಲಿ ಬಂದಿದ್ದೀವಿ ಎಲ್ಲರೂ, ನಮ್ಮ ಫ್ರೆಂಡ್ಸ್ ಎಲ್ಲ. ಹಾಯ್.
ಹಾಯ್.
ಬಾಂಗಿ.
ಹಾಯ್ ಅಬೇಡ.
ಫ್ರೆಂಡ್ಸ್ ಎಲ್ಲ ಬೆಟ್ಟಕ್ಕೆ ಬಂದಿದೆ ನೋಡ್ರಿ.
ಹೇಗಿದೆ ಬೆಟ್ಟ?
ಸೂಪರ್. ಬೆಟ್ಟದ ಮೇಲೆ ತುಂಬ ಗಾಳಿ ಇದೆ. ಪ್ರಕೃತಿಯ ಸೌಂದರ್ಯ ತುಂಬ ಅದ್ಭುತವಾಗಿದೆ. ಮನಸ್ಸಿಗೆ ತುಂಬ ಹಿತ, ಖುಷಿ ನೋಡಿ.